ಇಂದಿನ ಯುವಕರು ದುಶ್ಚಟವನ್ನು ಬಿಟ್ಟು ಸನ್ಮಾರ್ಗದಲ್ಲಿ ನಡೆಯಬೇಕು. ಶ್ರೀ ಚನ್ನಬಸವ ಸ್ವಾಮಿ. ಇಂದಿನ ಯುವಕರು ತಂಬಾಕು, ಗುಟ್ಕಾ, ಮದ್ಯಪಾನ, ಧೂಮಪಾನದ ದುಶ್ಚಟಕ್ಕೆ ಬಲಿಯಾಗಬಾರದು. ನಿಮ್ಮ ಕೆಟ್ಟ ಚಟಗಳನ್ನು ನಮ್ಮ ಜೋಳಿಗೆಗೆ ಹಾಕಿರಿ, ನೀವು ಸನ್ಮಾರ್ಗದಲ್ಲಿ ಮುಂದೆ ಬನ್ನಿ ಎಂದು ಕುಷ್ಟಗಿ ಹಿರೇಮಠದ ಶ್ರೀ ಚನ್ನಬಸವ ಸ್ವಾಮಿ ಹೇಳಿದರು. ತಾಲೂಕಿನ ಮಾಟಲದಿನ್ನಿ ಗ್ರಾಮದಲ್ಲಿ ನೀಡಶೇಸಿಯ ಹಿರೇಮಠದ ಹಿರಿಯ ಶ್ರೀಗಳಾದ ಶ್ರೀ ಚನ್ನಬಸವ ಸ್ವಾಮಿಗಳ ನೇತೃತ್ವದಲ್ಲಿ ಐದು ದಿನಗಳ ಸದ್ಭಕ್ತರೊಂದಿಗೆ ಸದ್ಭಾವನಾ ಯಾತ್ರೆಯಲ್ಲಿ ಗ್ರಾಮದ ಭಕ್ತರ ಮನೆ ಮನೆಗೆ ತೆರಳಿ ಅವರ ಮನೆಯಲ್ಲಿ ಪಾದಪೂಜೆ ನೆರವೇರಿಸಿಕೊಂಡ್ರು. ಇದರ ಜೊತೆಗೆ ತುಂಬಾ ವಿಶೇಷವಾಗಿ ಜಂಗಮರ ಜೋಳಿಗೆಗೆ ಭಿಕ್ಷೆ ನೀಡಿರೋ ಭಿಕ್ಷೆ ಎಂದು ತಮ್ಮ ತಮ್ಮ ದುಶ್ಚಟಗಳನ್ನ ಎಲ್ಲ ಯುವಕರು ನಮ್ಮ ಜೋಳಿಗೆಗೆ ಹಾಕಿ ಎಂದು ಭಿಕ್ಷೆ ಬೇಡುತ್ತಾ ಗ್ರಾಮದ ಹಲವಾರು ಯುವಕರಿಗೆ ದುಶ್ಚಟಗಳಿಂದ ದೂರವಿರಲು ಮನವೊಲಿಸುವ ದಿಟ್ಟ ಕಾರ್ಯ ಶ್ರೀಗಳಿಂದ ಇನ್ನೂರಕ್ಕೂ ಹೆಚ್ಚು ದುಶ್ಚಟಗಳನ್ನ ಬಿಡಿಸಲಾಯಿತು. ಗ್ರಾಮದ ಮುಸ್ಲಿಂ ಸಮುದಾಯದವರು ಸದ್ಭಾವನೆ ಯಾತ್ರೆಯಲ್ಲಿ ಭಾಗವಹಿಸಿ ಸರ್ವಧರ್ಮ ಸಮನ್ವಯತೆಗೆ ಸಾಕ್ಷಿಯಾಗಿತ್ತು. ರಿಪೋರ್ಟರ್ ನೀಲಪ್ಪ ಖಾನಾವಳಿ, ಯಲಬುರ್ಗಾ.
ಹೆಚ್ಚು ಹಗಲು ಹೆಚ್ಚು ತೋರ್ಸಾಕತ್ತಾರ. ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ.